ಬಂಟ್ವಾಳ ತಾಲೂಕಿನ ಸಜೀಪ ಮುನ್ನೂರಿನಲ್ಲಿರುವ ಆರೋಗ್ಯ ಉಪಕೇಂದ್ರದ ಗೋಡೆಗಳಲ್ಲಿ ವರ್ಲಿ ಚಿತ್ರಕಲೆಯ ಮೂಲಕ ವೈವಿಧ್ಯಮಯ ಬಣ್ಣ ರಚನೆ ಮಾಡಿದ ಮಂಚಿಕೊಳ್ನಾಡು ಹೈಸ್ಕೂಲ್ ವಿದ್ಯಾರ್ಥಿಗಳು ಸ್ಥಳೀಯರ ಗಮನ ಸೆಳೆದರು. ದಕ್ಷಿಣ ಕನ್ನಡ ಜಿಲ್ಲೆಯ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನ ಬಿಂಬಿಸುವ ದೃಶ್ಯಗಳು, ಆರೋಗ್ಯ ರಕ್ಷಣೆಗೆ ಸುಲಭವಾಗಿ ಮತ್ತು ಸರಳವಾಗಿ ಮಾಡಬೇಕಾದ ಸಿದ್ಧ ಸೂತ್ರಗಳು, ಇವೆಲ್ಲವೂ ಪರಂಪರೆಯ ವರ್ಲಿ ಚಿತ್ತಾರದ ಮೂಲಕ ಬಂಟ್ವಾಳ ತಾಲೂಕಿನ ಸಜೀಪ ಮುನ್ನೂರು ಗ್ರಾಮದಲ್ಲಿರುವ ಆರೋಗ್ಯ ಉಪಕೇಂದ್ರದಲ್ಲಿ ಕಂಡುಬಂತು. ಬಂಟ್ವಾಳ ತಾಲೂಕಿನ ಮಂಚಿಕೊಳ್ನಾಡು ಹೈಸ್ಕೂಲಿನ ಸುಮಾರು 25ರಷ್ಟು ಹುಡುಗ ಹುಡುಗಿಯರು ಪೇಂಟ್ ಬ್ರಷ್ ಹಿಡ್ಕೊಂಡು ಅಪ್ಪಟ ಚಿತ್ರಕಾರರಾದರು. ಗೋಡೆಗಳೇ ಅವರ ಕ್ಯಾನ್ವಾಸ್ಗಳಾದವು. ಚಿತ್ರಕಲಾ ಶಿಕ್ಷಕ, ವರ್ಲಿ ಚಿತ್ರಕಲೆಯನ್ನ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಪರಿಚಯಿಸಿದ ಪ್ರಮುಖರಲ್ಲಿ ಒಬ್ಬರಾದ ತಾರನಾಥ್ ಕೈರಂಗಳ್ ಮಾರ್ಗದರ್ಶನದಲ್ಲಿ ಸಾಮಾನ್ಯವಾದ ಆರೋಗ್ಯ ಕೇಂದ್ರದ ಕಾಂಪೌಂಡ್ ಗೋಡೆಯಲ್ಲಿ 17 ವೈವಿಧ್ಯಮಯ ಚಿತ್ರಗಳು ಮೂಡಿಬಂದವು. ಸಜೀಪ ಮುನ್ನೂರು ಆರೋಗ್ಯ ಉಪಕೇಂದ್ರದಲ್ಲಿ ಮಂಚಿಕೊಳ್ನಾಡು ಹೈಸ್ಕೂಲಿನ ಸುಮಾರು 25ರಷ್ಟು ವಿದ್ಯಾರ್ಥಿಗಳು ನಂದಾವರ ಹೈಸ್ಕೂಲಿನ ಪ್ರಭಾರ ಮುಖ್ಯ ಶಿಕ್ಷಕ ದೇವದಾಸ್ ಸಲಹೆಯಂತೆ ವರ್ಲಿ ಚಿತ್ರದ ಮೂಲಕ ಜಿಲ್ಲೆಯ ಗಮನ ಸೆಳೆದಿರುವ ಚಿತ್ರಕಲಾ ಶಿಕ್ಷಕ ತಾರನಾಥ್ ಕೈರಂಗಳ್ ಅವರ ನೇತೃತ್ವದಲ್ಲಿ ಬೆಳಗ್ಗೆ ಚಿತ್ರವನ್ನ ರಚಿಸಲು ಆರಂಭಿಸಿದವರು ಮಧ್ಯಾಹ್ನದವರೆಗೆ ಬಿಸಿಲನ್ನ ಲೆಕ್ಕಿಸದೆ ಬಣ್ಣದೊಂದಿಗೆ ಸಂಭ್ರಮಿಸಿದ್ರು.
ಲಾಕ್ಡೌನ್ ಆದ ಮೇಲೆ ಕಳೆದ 9 ತಿಂಗಳಿಂದ ಮಕ್ಕಳು ಮನೆಯಲ್ಲೇ ಇದ್ದಾರೆ. ಶಾಲೆಗೆ ತೆರೆಯದೆ ಅವರು ಬಹಳ ಒಂದು ಏನಾಗಿದೆ, ಏನೋ ಉತ್ಸಾಹ ಕಳ್ಕೊಂಡ ಹಾಗೆ ಇತ್ತು. ಅಂಥ ಸಂದರ್ಭದಲ್ಲಿ ನಮ್ಮ ನೆರೆಯ ನಂದಾವರ ಪ್ರೌಢಶಾಲೆಯ ಶಿಕ್ಷಕರಾದ ಶ್ರೀಯುತ ದೇವದಾಸ್ ರವರ ಸಲಹೆಯ ಮೇರೆಗೆ ಇಲ್ಲಿ ಒಂದು ಮಾರ್ನಬೈಲಲ್ಲಿ ಆರೋಗ್ಯ ಉಪಕೇಂದ್ರದಲ್ಲಿ ಹೊರಗಿನ ಕಾಂಪೌಂಡ್ ವಾಲಲ್ಲಿ ವರ್ಲಿ ಚಿತ್ರಕಲೆಯನ್ನು ಆರಂಭಿಸಬೇಕು, ಅದಕ್ಕೆ ಒಂದು ಕಾರ್ಯಾಗಾರವನ್ನು ನಡೆಸಬೇಕು ಅನ್ನುವ ಒಂದು ಸಲಹೆಯನ್ನು ಕೊಟ್ಟಾಗ ನಮ್ಮ ಮಕ್ಕಳಲ್ಲಿ ತಿಳಿಸಿದಾಗ ಮಕ್ಕಳು ಬಹಳ ಪ್ರೀತಿಯಿಂದ ನಾವು ಬರ್ತೇವೆ ಸರ್, ನಮಗೆ ಬೋರ್ ಆಗಿದೆ, ಮನೆಯಲ್ಲಿ ಕೂತು ಕೂತು ಏನು ನಮಗೆ ಬೋರ್ ಆಗಿದೆ ಅಂತ ಹೇಳಿ ಹೇಳಿದಂಥ ಸಂದರ್ಭದಲ್ಲಿ ನಾವಿಲ್ಲಿ ಇವತ್ತು ಈ ದಿನ ನಾವು ಈ ಒಂದು ಉಪಕೇಂದ್ರದಲ್ಲಿ ವರ್ಲಿ ಚಿತ್ರಕಲಾ ಒಂದು ಭಿತ್ತಿ ಚಿತ್ತಾರವನ್ನು ನಾವು ಮಾಡ್ತಾ ಇದ್ದೇವೆ.
ದಿನವಿಡೀ ನಡೆದ ಕಾರ್ಯಾಗಾರಕ್ಕೆ ಮಂಚಿಕೊಳ್ನಾಡು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಸುಶೀಲಾ ಚಾಲನೆ ನೀಡಿದರು. ಈ ಸಂದರ್ಭ ಉದ್ಯಮಿ ಡಾಕ್ಟರ್ ಎಸ್ಎಂ ಗೋಪಾಲಕೃಷ್ಣ ಆಚಾರ್ಯ, ಪ್ರಮುಖರಾದ ಜಯಶಂಕರ್, ಉದಯ್ ಕುಮಾರ್, ಗಿರೀಶ್, ನಂದಾವರ್ ಹೈಸ್ಕೂಲಿನ ಪ್ರಭಾರ ಮುಖ್ಯ ಶಿಕ್ಷಕ ದೇವದಾಸ್, ಮಂಚಿಕೊಳ್ನಾಡು ಹೈಸ್ಕೂಲಿನ ಸಹ ಶಿಕ್ಷಕರಾದ ಶ್ರೀರಾಮಮೂರ್ತಿ, ಸಜೀಪ ಮುನ್ನೂರು ಆರೋಗ್ಯ ಉಪಕೇಂದ್ರದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಂತ ನರ್ಸ್ ಸುಮನಾ ಕುಮಾರಿ ಕ್ರಾಸ್ತಾ ಉಪಸ್ಥಿತರಿದ್ದರು. Download PublicNext.